ಓಕೆ, ಎಲ್ಲೋ ಮಾರ್ಗ ಮೆಟ್ರೋಗೆ ಇವತ್ತು modi ಅವರು ಚಾಲನೆ ಕೊಡ್ತಾ ಇದ್ದಾರೆ. ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಲ್ಲಿ ಚಾಲನೆಯನ್ನು ನಮೋ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೊಡ್ತಾರೆ. ಪರಿಣಾಮ ಜನ ಜಮಾಯಿಸಿದ್ದಾರೆ, ರಸ್ತೆಯ ಇಕ್ಕೆಲಗಳಲ್ಲಿ ಸೇರಿದ್ದಾರೆ. modi ಅವರಿಗೆ ಇವತ್ತು ವೇದಿಕೆಯನ್ನು ಹಂಚಿಕೊಳ್ಳಿಕ್ಕೆ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸೇರಿದಂತೆ ಇನ್ನು ಆ ಬಿಜೆಪಿ ಪಕ್ಷದ ಕೆಲ ನಾಯಕರುಗಳು ಕೂಡ ಸಾಥ್ ಕೊಡ್ತಾರೆ. ಪ್ರಧಾನಿ modi ಅವ್ರನ್ನ welcome ಮಾಡ್ಕೊಳ್ಳೋಕೆ ಜನ ಕಿಕ್ಕಿರಿದು ಸೇರಿರುವಂಥದ್ದನ್ನ ಗಮನಿಸ್ತಾ ಇದ್ದೀರಿ. ರಾಗಿಗುಡ್ಡದಲ್ಲಿ ನರೇಂದ್ರ modi ಅವರ ಹವಾ, ಒಂದು ರೀತಿ ಮಿಂಚಿನ ಸಂಚಾರವನ್ನ ನರೇಂದ್ರ modi ಅವರು ಮಾಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಓಕೆ, ಇದೀಗ ನರೇಂದ್ರ modi ಜೊತೆ ಸುಮಾರು 30 ಜನರಿಗೆ ಮಾತಾಡೋಕ್ಕೆ ಅವಕಾಶ ಕೂಡ ಇದೆ. ಏನೇನು ಹೈಲೈಟ್ಸ್ ಅಂತ ನೋಡೋಣ. ಹಳದಿ ಮೆಟ್ರೋ ಫಸ್ಟ್ ಕೋಚ್ನಲ್ಲಿ ಪ್ರಯಾಣ ಮಾಡೋಕ್ಕೂ ಕೂಡ ಕೆಲವರಿಗೆ ಅವಕಾಶ ಇದೆ, ಅವರೇ ಧನ್ಯವಂತರು ಮಾತ್ರ. ನಮ್ಮ ಮೆಟ್ರೋದಿಂದ ಶ್ರೀಗಂಧದ ಗಣಪತಿ ವಿಗ್ರಹ ಕೊಡೋಕ್ಕೂ ಕೂಡ ಸಜ್ಜಾಗಿದ್ದಾರೆ modi ಅವರಿಗೆ. 6 ಮೆಟ್ರೋ ಸ್ಟೇಷನ್ಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಪ್ರತಿ ಕಾರ್ಯಕ್ರಮಕ್ಕೆ 5-5 ನಿಮಿಷವನ್ನು ಕಾಲಾವಕಾಶವನ್ನು BMRCL ಒದಗಿಸಿದೆ. ಯಾಕಂದರೆ ಇಲ್ಲೇ ಇರೋಕ್ಕಾಗಲ್ವಲ್ಲ. ಜಯದೇವ ಮೆಟ್ರೋ ಸ್ಟೇಷನಲ್ಲಿ 5 ನಿಮಿಷ ಸ್ಟಾಪ್ ಇರುತ್ತೆ, ಅಲ್ಲಿ ಕೆಲವೊಂದು ಕಾರ್ಯಕ್ರಮ ಕಣ್ತುಂಬಿಕೊಳ್ತಾರೆ modi. ನಂತರ ಸಿಲ್ಕ್ ಬೋರ್ಡ್ ಕಡೆ ಹೊಂಗಸಂದ್ರ ಮೆಟ್ರೋ ಸ್ಟೇಷನ್ ಕಡೆಗೆ ಹೋಗ್ಬೇಕಾದ್ರೆ ಸಿಂಗಸಂದ್ರ, ಎಲೆಕ್ಟ್ರಾನಿಕ್ ಸಿಟಿ, ಹಾಗೆ ಕೋನಪ್ಪನ ಅಗ್ರಹಾರ ಇನ್ಫೋಸಿಸ್ ಮೆಟ್ರೋ ಸ್ಟೇಷನ್ ಅಂತಾರಲ್ಲ, ಅದೇ ಲಾಸ್ಟ್ ನಿಲ್ದಾಣ ಅಂತ ಇದ್ದಾರೆ ಈಗ. ಒಂದ್ಸಲ ಅಂದರೆ ಈಗ ನಾವು ಏನೇ ಹೇಳಿದ್ರು ನೀವು ನಾಳೆಯಿಂದ ಇದು ಓಡಾಟಕ್ಕೆ ಮುಕ್ತ ಅವಕಾಶ ಸಿಗುತ್ತಲ್ಲ, ಒಂದ್ಸಲ ಹೋಗಿ ಬಂದುಬಿಟ್ರೆ ಗೊತ್ತಾಗುತ್ತೆ ಎಷ್ಟು ಸ್ಟೇಷನ್ನು, ಏನೇನು ಎಷ್ಟು ಸ್ಟೇಷನ್ಗಳು ಬರುತ್ತೆ, ಆಮೇಲೆ ಪ್ರೈಸ್ ಎಷ್ಟಿದೆ, ಟಿಕೆಟ್ ದರ. 117 ಮಂದಿಗೆ modi ಅವ್ರ ಜೊತೆಗೆ ಮಾತಾಡೋಕೆ ಇವತ್ತು ಅಂದರೆ ಹೋಗಲಿಕ್ಕೆ ಅವಕಾಶ ಸಿಕ್ಕಿರೋದು. modi, ರಾಜ್ಯಪಾಲರು, DCM DK Shivakumar ಸೇರಿದಂತೆ ಒಟ್ಟು 117 ಜನಕ್ಕೆ ಇವತ್ತು ಅವಕಾಶ ಇದೆ. ರಾಗಿಗುಡ್ಡ ಸ್ಟೇಷನ್ ಟು ಕೋನಪ್ಪನ ಅಗ್ರಹಾರದವರೆಗೂ ಪ್ರಯಾಣವನ್ನು ಬೆಳೆಸ್ತಾರೆ. ಮತ್ತು 8 ಜನ ಮಕ್ಕಳು, 8 ಜನ ಮೆಟ್ರೋ ಸಿಬ್ಬಂದಿ ಇವತ್ತು modi ಜೊತೆಗೆ ಆ ಯೆಲ್ಲೋ ಕಲರ್ ಲೈನಲ್ಲಿ ಪ್ರಯಾಣ ಬೆಳೆಸ್ತಾರೆ. RV ರಸ್ತೆ ಟು ಬೊಮ್ಮಸಂದ್ರ ಮಾರ್ಗದಲ್ಲಿ 16 ಜನ ಮಕ್ಕಳು, RV ರಸ್ತೆ ಟು ಬೊಮ್ಮಸಂದ್ರ ಮಾರ್ಗದಲ್ಲಿ ಕೆಲಸ ಮಾಡುವಂತಹ ಇನ್ನೊಂದು 8 ಜನ ಸಿಬ್ಬಂದಿ. ಸಾಮಾನ್ಯ ಜನರು ಪ್ರಯಾಣಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ಸೆಲೆಕ್ಟ್ ಮಾಡಿರ್ತಾರೆ, ಈಗ ಅಲ್ಲಿ ಹೋಗಿರ್ತಾರೆ ಗುಂಪಲ್ಗೆ ಒಂದು ಬರೀ ಒಂದು 6 ಜನ ನೀವು ಹೋಗ್ರಿ, 8 ಜನ ಹೋಗ್ರಿ ಅನ್ನಲ್ಲ, ಇದೆಲ್ಲವೂ ಮುಂಚೆ ಪ್ಲ್ಯಾನ್ ಆಗಿರುತ್ತೆ. 30 ಜನಕ್ಕೆ ಮಾತಾಡೋಕ್ಕೂ ಕೂಡ ಅವಕಾಶ ಇದೆಯಂತೆ. ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ರಿಯಾಕ್ಷನ್ ಕೇಳ್ತಾರೆ modi, ನೀವೇನು ಏನು ಕೆಲಸ ಮಾಡ್ಕೊಂಡಿದ್ದೀರಿ, ಹೆಂಗೆ ಅನುಕೂಲ ಆಗುತ್ತೆ, ಇವೆಲ್ಲವನ್ನ ಕ್ಯಾಶುವಲ್ ಟಾಕ್ಸ್ ಇರುತ್ತೆ. ಆಮೇಲೆ ಮಾತಾಡುವಂಥವ್ರಿಗೂ ಅದೊಂಥರ ಲೈಫ್ ಟೈಮ್ ಮೆಮೊರಿ ಅಲ್ವಾ. ನಾವು modi ನೋಡಿದ್ವಿ, ಕೈ ಬೀಸಿದ್ವಿ, ಅವ್ರು ನಮ್ಮ ಕಡೆ ನೋಡಿ ನಗಾಡಿದ್ರು ಅನ್ನೋದು ಹೆಂಗಿರುತ್ತೆ. ಅವ್ರ ಜೊತೆ ಇಂತಹ ಮೆಟ್ರೋ ಲೈನ್ನ ಉದ್ಘಾಟನೆ ಮಾಡ್ಬೇಕಾದ್ರೆ ಅವ್ರ ಜೊತೆ ಹೋಗೋಕೆ ಅವಕಾಶ ಸಿಕ್ಕಿತ್ತು ನಮಗೆ, ಸೆಲ್ಫಿ ತಗೊಂಡ್ವಿ, ಅವ್ರು ನಮ್ಮನ್ನು ಇಂಥ ಪ್ರಶ್ನೆ ಕೇಳಿದ್ರು, ಅದೊಂಥರ ಲೈಫ್ ಟೈಮ್ ಮೆಮೊರಿ ಅಲ್ವಾ. ಅಂಥದಕ್ಕೆ ಕೆಲವರಿಗೆ ಅವಕಾಶ ಸಿಕ್ಕಿದೆ. ಬಹಳ ಖುಷಿ ಖುಷಿಯಿಂದ ಅವರು ಪಾಲ್ಗೊಳ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಿ. ಸಿಂಗಸಂದ್ರ, ಎಲೆಕ್ಟ್ರಾನಿಕ್ ಸಿಟಿ, ಕೋನಪ್ಪನ ಅಗ್ರಹಾರ ಸೇರಿದಂತೆ ಈ ಮಾರ್ಗವಾಗಿ ಮೆಟ್ರೋ ಓಡಾಡುತ್ತೆ. ಕೆಲವೊಂದು ಕಡೆ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ.
ಇದಾಗ್ತಾ ಇದ್ದಂತೆ ಮೋದಿಯವರು ಬೆಂಗಳೂರು ಮೆಟ್ರೋ ಮೂರನೇ ಹಂತ ಏನಿದೆ ಅದರ ಶಂಕುಸ್ಥಾಪನೆ ಆಗುತ್ತೆ. ಅದು JP ನಗರದಿಂದ ಕೆಂಪಾಪುರದವರೆಗೂ ಮತ್ತು ಹೊಸಳ್ಳಿಯಿಂದ ಕಡಬಗೆರೆವರೆಗೂ ಸುಮಾರು 44.65 ಕಿಲೋಮೀಟರ್. ಇದಕ್ಕೆ ವ್ಯಯಿಸ್ತಾ ಇರೋದು 15,611 ಕೋಟಿ ವೆಚ್ಚ. ಇಲ್ಲಿ ನಿರೀಕ್ಷೆ ಮಾಡಿರೋದು ದೈನಂದಿನವಾಗಿ ಪ್ರಯಾಣಿಕರ ಸಂಖ್ಯೆ 6.35 ಲಕ್ಷ, ಹತ್ತತ್ರ 6.5 ಲಕ್ಷ ಅನ್ಕೊಳ್ಳೋಣ. ವಸತಿ ಪ್ರದೇಶಗಳು, ಕೈಗಾರಿಕಾ ಪ್ರದೇಶ, ವಾಣಿಜ್ಯ ಮತ್ತು ಶಿಕ್ಷಣ ಕೇಂದ್ರಗಳಿಗೆ ಅಡಚಣೆ ರಹಿತ ಪ್ರಯಾಣದ ಅನುಕೂಲ ಆಗುತ್ತೆ. ಅಂದರೆ ಟ್ರಾಫಿಕ್ ಕಿರಿಕಿರಿ ಇರಲ್ಲ. ಇಲ್ಲಿ ಕೇವಲ IT city ಮಾತ್ರ ಅಲ್ಲ, ಅಂದರೆ ಮತ್ತು ಇಂಡಸ್ಟ್ರಿಯಲ್ ಏರಿಯಾ ಮಾತ್ರ ಅಲ್ಲ, ಕಮರ್ಷಿಯಲ್ ಏರಿಯಾ ಸಿಗುತ್ತೆ, ಮತ್ತು ವಸತಿ ಪ್ರದೇಶಗಳು, ಜನ ವಾಸ ಮಾಡುವಂತಹ ಪ್ರದೇಶ ಇವೆಲ್ಲವೂ ಕವರ್ ಆಗುತ್ತೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನೇರ ಸಂಪರ್ಕ ಸೌಲಭ್ಯ, ಇದು ತುಂಬ ಜನ ಕಾಯ್ತಾ ಇರುವಂಥದ್ದು. ಏರ್ಪೋರ್ಟಿಗೆ ಮೆಟ್ರೋ ಆಗಿಬಿಡ್ಬೇಕು ಅಂತ ಬಹಳ ಅನುಕೂಲ ಅಲ್ವಾ? ಮತ್ತು ಟ್ರಾಫಿಕ್ ಇರಲ್ಲ. ನೋಡಿ, ಅದೊಂಥರ ಏರ್ಪೋರ್ಟಿಗೆ ಹೋಗ್ಬೇಕು ನಾವು ಅಂದರೆ ಡೊಮೆಸ್ಟಿಕ್ ಇಲ್ಲೇ ಅಂದ್ಕೊಳ್ಳೋಣ, ನಾವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತಲೇ ತಗೊಳ್ಳೋದು ಬೇಡ. ಇಲ್ಲಿಲ್ಲೇ ಲೋಕಲ್ ಅಂತಂದ್ರೂ ಇಲ್ಲಿಂದ ಏರ್ಪೋರ್ಟಿಗೆ ಹೋಗೋದೇ ಒಂದು ಹರಸಾಹಸ. ಟ್ರಾಫಿಕ್ ಗೀಫಿಕ್ ಹಿಡೀತು ಅಂದರೆ, ಸಿಗ್ನಲ್ ಬಿತ್ತು ಅಂದರೆ, ಫ್ಲೈಟ್ ಮಿಸ್ ಆದರೆ ಮುಗೀತು ಗೋವಿಂದ. ಹಾಗಾಗಿ ಅಲ್ಲಿಂದ ಬರೋದು, ಆಮೇಲೆ ಇಲ್ಲಿ ಚೆಕಿಂಗ್ ಅವರ್ಸೇ 1-1.5 ಗಂಟೆ ಇರುತ್ತೆ, ವಿಪರೀತ ಸಮಸ್ಯೆ ಆಗ್ತಾಯಿತ್ತು. ಸೊ ಮೆಟ್ರೋ ಮಾಡಿಬಿಟ್ರೆ ಬಹಳ ಅನುಕೂಲ ಅಲ್ವಾ? ಇದಕ್ಕೆ ಬಹಳ ಅನುಕೂಲ ಆಗುತ್ತೆ. ಯಾವುದು ಈ ಮೂರನೇ ಹಂತ, ಬೆಂಗಳೂರಿನ ಮೆಟ್ರೋ ಮೂರನೇ ಹಂತ ಇದೆಯಲ್ಲ, JP ನಗರದಿಂದ ಕೆಂಪಾಪುರದವರೆಗೂ, ಹೊಸಳ್ಳಿಯಿಂದ ಕಡಬಗೆರೆವರೆಗೂ 44.65 ಕಿಲೋಮೀಟರ್, ಹತ್ತತ್ರ 44.5 ಕಿಲೋಮೀಟರ್ಗಿಂತಲೂ ಸ್ವಲ್ಪ ಹೆಚ್ಚಿಗೆ ಮಟ್ಟದಲ್ಲೇ ಇದಕ್ಕೂ ಕೂಡ ಉದ್ಘಾಟನೆ ಮಾಡ್ತಾರೆ. ಅದರ ಹಣವನ್ನೆಲ್ಲ ಹೇಳ್ತಾ ಇದ್ದಾರೆ ನಾನು, 15,611 ಕೋಟಿ ವ್ಯಯಿಸ್ತಾ ಇರೋದು ಇದಕ್ಕೆ. ಆ್ಯಂಡ್ ಇವತ್ತಿನದ್ದು ಹಳದಿ ಮಾರ್ಗ, ಇದು RV ರಸ್ತೆಯಿಂದ ಬೊಮ್ಮಸಂದ್ರದವರೆಗೂ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಆ ಜಾಗವನ್ನು ರೀಚ್ ಆಗ್ತಾರೆ. ಅದಾದ ನಂತರ ಎಲ್ಲ ಪ್ಲ್ಯಾನ್ ಆಗಿರುತ್ತೆ ಕಾರ್ಯಕ್ರಮಗಳು. ಇವ್ರು ಎಷ್ಟೊತ್ತಿಗೆ ರೀಚ್ ಆಗ್ತಾರೆ, ರೀಚ್ ಆಗ್ತಾ ಇದ್ದಂತೆ ಇವ್ರನ್ನ ರಿಸೀವ್ ಮಾಡ್ಕೊಳ್ಳೋದು ಯಾರು, ಆಮೇಲೆ ಅಲ್ಲಿಂದ ಮೆಟ್ರೋ ಲೈನ್ಗೆ ಅಂದರೆ ಆ ಮೆಟ್ರೋಗೆ ಉದ್ಘಾಟನೆ ಮಾಡಿ ಸುಮ್ಮನೆ ಬಂದುಬಿಡಲ್ಲ, ಅದರೊಳಗೆ ಓಡಾಡ್ತಾರಲ್ಲ ಸ್ವಲ್ಪ ಹೊತ್ತು ನೋಡ್ತಾರಲ್ವಾ. ಹಾಗಾಗಿ ಅದರೊಳಗೆ ಹೋಗೋರು ಎಷ್ಟು ಜನ, modi ಜೊತೆ ಎಷ್ಟು ಜನ ಕೂತ್ಕೊಳ್ತಾರೆ, ಆಮೇಲೆ ಅವ್ರನ್ನೆಲ್ಲ ಮುಂಚೆ ಆಯ್ಕೆ ಮಾಡ್ಕೊಳ್ಳಲಾಗಿರುತ್ತೆ. ಅವರೇ ಧನ್ಯವಂತರು ಮಾತ್ರ, ನೋ ಡೌಟ್ ಅದರಲ್ಲಿ. ಲೈಫ್ ಟೈಮ್ ಮೆಮೊರಿ ನೆನ್ಪಿಟ್ಕೋಬೋದು ಅವ್ರವ್ರ ಮನೆಯವ್ರಿಗೆ, ಫ್ಯಾಮಿಲಿಯವ್ರಿಗೆ, ಮತ್ತು ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಹಾಕ್ಬೋದು, ನಾವು ಹಿಂಗೆ ಹಿಂಗೆ ಹೋಗಿದ್ವಿ ಅಂತ. ಆ ನೆನಪು ಬಹಳ ಅದ್ಭುತ, ಸಿಹಿ ನೆನಪು ಅವೆಲ್ಲವೂ ಕೂಡ. ಅವ್ರನ್ನೆಲ್ಲರನ್ನೂ ಮುಂಚೆಯೇ ಮಾತಾಡಿಸಿ ಸೆಲೆಕ್ಟ್ ಮಾಡಿ ಇಟ್ಟಿರ್ತಾರೆ. ಅವರು ಕೂಡ ಕಾಯ್ತಿರ್ತಾರೆ ಈಗ modi ಬರೋದನ್ನೇ. ಬರ್ತಾ ಇದ್ದಂಥ ಎಲ್ಲವೂ ಕಾರ್ಯಕ್ರಮದ ಪ್ರಕಾರ ಎಷ್ಟೆಷ್ಟು ಗಂಟೆಗೆ ಹಿಂಗೆ ಹಿಂಗೆ ಅಂತ ಒಂದು 5 ಸ್ಟೇಷನ್ಗಳಲ್ಲಿ ಕಾರ್ಯಕ್ರಮ ಕೂಡ ಇದೆ. ತುಂಬ ಹೊತ್ತಲ್ಲ, ಅರ್ಧ ಗಂಟೆ ಒಂದೊಂದು ಅವರಲ್ಲ, ಅಲ್ಲಲ್ಲೇ ಅಂದರೆ ಅವ್ರೇನು ಕೆಳಗೆ ಇಳಿಯಲ್ಲ ಅಂತ ಕಾಣುತ್ತೆ. ಮೆಟ್ರೋದೊಳಗೆ ಕುಳಿತುಕೊಂಡೆ ವೀಕ್ಷಣೆ ಮಾಡುವಂತಹ ವ್ಯವಸ್ಥೆಗಳನ್ನೇನಾದರೂ ಮಾಡಿರ್ತಾರೆ. ಒಂದು 5-5 ನಿಮಿಷ ಪ್ರೋಗ್ರಾಮ್ಗಳಿರುತ್ತೆ. ಒಂದು 5 ಸ್ಟೇಷನ್, 16 ಸ್ಟೇಷನಲ್ಲೂ ಪ್ರೋಗ್ರಾಮ್ ಇರಲ್ಲ, ಒಂದು 5 ಸ್ಟೇಷನಲ್ಲಿ ಮಾತ್ರ ಇರುತ್ತೆ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಅವ್ರು ಹೋಗುವಂಥದ್ದೇ ಶಂಕುಸ್ಥಾಪನೆ ಹತ್ರ, ಅಂದರೆ ಮೂರನೇ ಹಂತದ ಮೆಟ್ರೋ ಶಂಕುಸ್ಥಾಪನೆ ಹತ್ರ ಹೋಗ್ತಾರೆ. ಅದು ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಒಂದು ದೊಡ್ಡ ಬಾಯ್ ಬಾಯ್ ಹೇಳಿ ಡೆಲ್ಲಿ ಕಡೆ ಮುಖ ಮಾಡ್ತಾರೆ. ಸೊ ಒಂದು 10:24ಕ್ಕೆ ಬೆಂಗಳೂರಿನ HAL ಏರ್ಪೋರ್ಟಿಗೆ ಬಂದರು modi. ಅದಾಗ್ತಾ ಇದ್ದಂತೆ HQTC ಒಂದು ಮೇಕ್ರಿ ಸರ್ಕಲ್ ಹತ್ರ ಏನಿದೆ ಹೆಲಿಪ್ಯಾಡ್, ಅಲ್ಲಿಗೆ ಬಂದು ರೀಚ್ ಆದರು. ಅಲ್ಲಿಂದ ಹೋಗಿದ್ದವ್ರು ನೇರವಾಗಿ ಬೆಂಗಳೂರು ಟು ಬೆಳಗಾವಿ ವಂದೇ ಭಾರತ್ ರೈಲ್ ಏನಿದೆ ಅದರ ಉದ್ಘಾಟನೆಗೆ ಅದು ಮುಗಿಸ್ಕೊಂಡೀಗ ಯೆಲ್ಲೋ ಲೈನ್ ಮಾರ್ಗದತ್ತ ಬರ್ತಾ ಇದ್ದಾರೆ. ರಾಗಿಗುಡ್ಡ ಈಗ ರಸ್ತೆಯ ಇಕ್ಕೆಲೆಗಳಲ್ಲಿ ಜನ ಜಮಾಯಿಸಿದ್ದಾರೆ. ಅಭಿಮಾನಿಗಳು ಜೋಶ್ನಿಂದ modi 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 ಅಂತ ಕೂಗ್ತಾ ಇದ್ದಾರೆ. ಅದಕ್ಕೆ ಅಷ್ಟೇ ಬಹಳ ನಗುಮೊಗದಿಂದ ಮೋದಿಯು ಕೂಡ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ.